ವೇದಿಕೆಯ ಮೇಲಿರುವಂತಹ ಗಣ್ಯರೇ ಹಾಗೂ ಉಪನ್ಯಾಸಕರೇ, ಈ ಕಾರ್ಯಕ್ರಮದ ಸಭಾಸದರೇ, ಗಾಯತ್ರಿ ಗೆಳೆಯರ ಬಳಗ ಹಲವಾರು ದಶಕಗಳಿಂದ ಹಲವಾರು ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಪ್ರೊಫೆಸರ್ ಡಾಕ್ಟರ್ ಶ್ರೀಪಾದ್ ಹೆಗಡೆ ಅವರು ಆಗಮಿಸಿದ್ದಾರೆ. ಇವರ ಪರಿಚಯವನ್ನ ಮಾಡ್ತಾ ಹೋದ್ರೆ ಒಂದು ಉಪನ್ಯಾಸವೇ ಸಹ ಆಗಬಹುದು. ಆದ್ರೂ ಸಹ ಅದನ್ನ ನಾನು ಸಂಕ್ಷಿಪ್ತವಾಗಿ ಮಾಡಲಿಕ್ಕೆ ಪ್ರಯತ್ನಿಸ್ತೇನೆ. ನನ್ನ ಮಗನ 3ರಷ್ಟು ವೃತ್ತಿ ಅನುಭವ ಮತ್ತು ಬೋಧನಾ ಅನುಭವವನ್ನು ಹೊಂದಿರುವಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆಯವರ ಪರಿಚಯ ಮಾಡುವುದು ಅಂತಂದ್ರೆ ಅದು ಅಸಾಧ್ಯ. ಆದ್ರೂ ಸಹಿತ ಪ್ರಯತ್ನ ಮಾಡ್ತೇನೆ. ಇವರು ಸರ್ಕಾರಿ ಹೋಮಿಯೋಪತಿಕ್ ವೈದ್ಯಕೀಯ ಆಸ್ಪತ್ರೆ ಮತ್ತು ಕಾಲೇಜ್ ಇದರ ಪ್ರೊಫೆಸರ್ ಆಗಿ ಹಾಗೂ ವಿಭಾಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅಲ್ಲದೆ ಅವರು ಸದ್ಯ CCRH drug proving ಸಮಿತಿಯ ಸದಸ್ಯರಾಗಿ, ಆಯುಷ್ ಸಚಿವಾಲಯ GOI ದೆಹಲಿಯ ಇದರ ಸದಸ್ಯರಾಗೂ ಸಹ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅದಲ್ಲದೆ ಪ್ರಸ್ತುತ ತತ್ವ ಹೋಮಿಯೋಪತಿಕ್ ಸಂಶೋಧನಾ ಕೇಂದ್ರ ಬೆಂಗಳೂರು ಇದರ ನಿರ್ದೇಶಕರಾಗಿಯೂ ಸಹಿತ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀ ಭಾರತಿ ಆರೋಗ್ಯ ಧಾಮ ಹಂಪಿ ನಗರ ಬೆಂಗಳೂರು ಇದರ ಸಂಚಾಲಕರಾಗಿಯೂ ಸಹ ಇವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು 10ಕ್ಕಿಂತಲೂ ಹೆಚ್ಚು ಅಂತಾರಾಷ್ಟ್ರೀಯ ಪ್ರಸ್ತುತಿಗಳನ್ನ ಮತ್ತು 50ಕ್ಕಿಂತಲೂ ಹೆಚ್ಚು ರಾಷ್ಟ್ರೀಯ ಪ್ರಸ್ತುತಿಗಳನ್ನ ಇವರು ನಿರ್ವಹಿಸಿದ್ದಾರೆ. ಅಲ್ಲದೆ ಟಿವಿ ಮತ್ತು ರೇಡಿಯೋದಲ್ಲಿಯೂ ಸಹ ಹಲವಾರು ಲೇಖನಗಳನ್ನ ಮತ್ತು ಪುಸ್ತಕಗಳನ್ನು ಸಹಿತ ಬರೆದಿದ್ದಾರೆ. ಇವರು ಸಾಂಪ್ರದಾಯಿಕವಾಗಿ ನೃತ್ಯ, ನಾಟಕ ಮತ್ತು ಯಕ್ಷಗಾನ ಕಲಾವಿದರು ಸಹ ಹೌದು ಎಂದರೆ ನಮ್ಮೆಲ್ಲರ ಸಹಿತ ವಿಶೇಷ ಅಲ್ಲದೆ ಇನ್ನೇನು. ಈ 35 ಮತ್ತು 39 ವರ್ಷಗಳ ಅನುಭವವನ್ನ ಹೊಂದಿರುವಂತಹ ಇವರಿಗೆ ಹಲವಾರು ಪ್ರಶಸ್ತಿಗಳು ಇವರನ್ನ ಹುಡುಕಿಕೊಂಡು ಬಂದಿದೆ. ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಇವರು ಸಹಿತ 20 ವರ್ಷದಿಂದ ವೈದ್ಯಕೀಯ ಶಿಬಿರಗಳನ್ನ ಆಯೋಜಿಸ್ತಾ ಇದ್ದಾರೆ. ಅದಲ್ಲದೆ ಯಕ್ಷಗಾನ ಕಲೆಗಾಗಿ ಗೋವಿಂದ ಭಾವೆ ಪ್ರಶಸ್ತಿಯೂ ಸಹಿತ ಬಂದಿದೆ. ರಂಗ ಪ್ರಪಂಚ ಬೆಂಗಳೂರು ಇವರಿಂದ ರಂಗ ಪ್ರಪಂಚ ಪ್ರಶಸ್ತಿ ದೊರೆತಿದೆ. ಅದಲ್ಲದೆ ರಂಗ ಸಮುದ್ರ ಪ್ರಶಸ್ತಿಯು ಸಹಿತ 2017ರಲ್ಲಿ ದೊರಕಿದೆ. ಅದಲ್ಲದೆ 2017ರಲ್ಲಿ ಪ್ರತಿಷ್ಠಿತ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಸಹಿತ ಇವರು ಪಡೆದಿರುತ್ತಾರೆ. ವಿಷ್ಣುವರ್ಧನ ಅಭಿಮಾನಿ ಸಂಘದಿಂದ ಸುವರ್ಣ ಕರ್ನಾಟಕ ಮಾಣಿಕ್ಯ ಪ್ರಶಸ್ತಿಯನ್ನು ಸಹಿತ ಪಡೆದಿದ್ದಾರೆ. ಹೇಳ್ತಾ ಹೋದ್ರೆ ದೊಡ್ಡ ಉಪನ್ಯಾಸನೇ ಆಗ್ಬೋದು. ಇಂತಹ ಚಿಕ್ಕ ಚೊಕ್ಕ ಸಮಾರಂಭಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀ SR Hegde sir ಅವರ ಪರಿಚಯ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದು ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ ಅವರ ಪರಿಚಯ ಮಾಡಲಿಕ್ಕೆ. ಮತ್ತೊಮ್ಮೆ ಅವರನ್ನ ಸ್ವಾಗತಿಸುತ್ತಾ ಅವರ ಚಿಕ್ಕದಾದಂತಹ ಚೊಕ್ಕದಾದಂತಹ ಪರಿಚಯವನ್ನ ಮುಗಿಸ್ತೇನೆ. ಧನ್ಯವಾದಗಳು ಸರ್.
ॐ महागणाधिपतये नमः। ॐ प्रणो देवी सरस्वती वाजेभिर्वाजिनीवती धीनाममित्रवत् श्रीवाग्देव्यै नमः। ॐ भद्रं कर्णे शृणुयाम देवाः भद्रं पश्येमाक्षभिर्यजत्राः स्थिरैरङ्गैस्तुष्टवागं सस्तनूभिः व्यशेम देवहितं यदायुः। स्वस्ति न इन्द्रो वृद्धश्रवाः स्वस्ति नः पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्दधातु। ॐ शान्तिः शान्तिः शान्तिः।
ಅಲ್ಲಲ್ಲ, ಅವ್ರಿಗೆ ಓ ಒಟ್ಟಿಗೆ ಹಾಕಿದ್ರಾ? ಹಾಂ, ಹಾಕಿ ತೇಜಸ್ವಿ ಅವ್ರು ಮೊದಲು ಹಾಕ್ತಾರೆ.
ಪುಸ್ತಕ ಕೊಡುವುದಿದ್ರೆ ಈಗ ಕೊಡಿ, ಈಗ ಕೊಡೋದು ಕಡೆಗೆ ಪುಸ್ತಕ ನೀವು ಕೊಡಿ.
ಹಾಂ, ಹೌದಾ? ಪುಸ್ತಕ ಕೊಟ್ಟು ಒಂದು ನಿಮಿಷ, ಒಂದು ಫೋಟೋ. ಫೋಟೋ ಹಾಕಿ. ನಿಂತ್ಕೊಳ್ಳಿ, ಅಲ್ಲಿ ಹಿಂದೆ ನಿಂತ್ಕೊಳ್ಳಿ. ಅವ್ರಿಗೆ ಒಂದು ಓಲೆ ಆರು ಹಾಕಿ, ಇವ್ರಿಗೆ ಹಾಕಿ, ಇವ್ರಿಗೆ ಅವ್ರ ಮನೆಯವ್ರಿಗೆ, ಅವ್ರ ಮೇಡಮ್ಗಲ್ಲ, ಮನೆಯವ್ರಿಗೆ. ಅಲ್ಲಿ ಹಿಂಗೆ ನಿಂತ್ಕೊಳ್ಳಿ.
ಕವರ್ ಹಾಕೊಳ್ಳ, ಕವರ್ ಹಾಕೊಳ್ಳ.
ಹಾಂ ಹಾಂ ಹಾಂ, ನಿಲ್ಲ ನಿಲ್ಲ.
ಕೊಡವಾ?
ಹಾಂ
ಇದ್ರೊಳಗೆ ಹಾಕಿಲ್ಲ, ಇದ್ರೊಳಗೆ ಹಾಕಿದ್ದಲ್ಲ, ಇದ್ರೊಳಗೆ ಹಾಕಿದ್ದಲ್ಲ ನೋಡಿ. ಆ ಕಡೆ ಈ ಕಡೆ ಎಲ್ಲ ತಗೊಳ್ಳಿ.
ಹಾಂ, ಆಯ್ತು, ಇನ್ನೊಂದು ಇನ್ನೊಂದು.
ಕೊಡವಾ? ಇದ್ರೊಳಗೆ ಹಾಕಿಲ್ಲ, ಇದ್ರೊಳಗೆ ಕೂತಲ್ಲ, ಇದ್ರೊಳಗೆ ಕೂತಲ್ಲ, ಆ ಕಡೆ ಈ ಕಡೆ ಎಲ್ಲ ತಗೊಳ್ಳಿ.
ಹಾಂ, ಆಯ್ತು.
ಆಯ್ತಾ?
ಇನ್ನೊಂದು ಇನ್ನೊಂದು.
ಆಯ್ತಾ?
ಅದಕ್ಕಾಗಿ ನಾವು ಅವರಿಗೆ ಸನ್ಮಾನವನ್ನ ಸ್ವೀಕರಿಸಿದಂತಹ ಶ್ರೀಮತಿ ತೇಜಸ್ವಿನಿ ಮೇಡಮ್ ಅವರು ಹಾಗೂ ಸನ್ಮಾನವನ್ನ ಮಾಡಿದಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆ ಸರ್ ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲ ಸಭಾಸದರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಇದೀಗ ಉದ್ಘಾಟಕರ ಮಾತು.
ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮೋ ನಮಃ. ಇಂದಿನ ಈ ಕಾರ್ಯಕ್ರಮ ಒಂದು ವಿಶೇಷವಾದ ಕಾರ್ಯಕ್ರಮ, ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ವಿಶೇಷವಾಗಿ ನಾನು ಬಹಳ ಅಭಿಮಾನದಿಂದ ಹೇಳೋದಾದ್ರೆ ಈ ವಿಶೇಷ ಕಾರ್ಯಕ್ರಮವನ್ನ ನಮ್ಮ ವಿಶ್ವೇಶ್ವರರವರು ಆರ್ಗನೈಸ್ ಮಾಡಿರೋ ಕಾರ್ಯಕ್ರಮ. ನನಗೆ ಗೊತ್ತಾಗ್ತಾ ಇಲ್ಲ ಎಲ್ಲಿಂದ ಆರಂಭ ಮಾಡಬೇಕು ಅಂತ. ಹೇಳಿದ್ರು ನೀವೊಂದು 5 ನಿಮಿಷ ಮಾತಾಡಬೇಕು, ಪ್ರವಚನ ಕೊಡೋರು ಬೇರೆ ಇದ್ದಾರೆ ಅಂತ ಹೇಳಿದ್ದಾರೆ. ಇವಾಗ ಬಹುಶಃ 2 ವರ್ಷದಿಂದ ಒಂದು ಪ್ರವಚನ ಆಗಿದೆ ನಂದು, ವೈದ್ಯಕೀಯ ಆರೋಗ್ಯಕ್ಕೆ ಸಂಬಂಧಪಟ್ಟು. ಇವತ್ತು ನೋಡಿ ಯಾಕೆ ನಾನು ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಎಲ್ಲಿಂದ ಆರಂಭ ಮಾಡಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ನಾವೆಲ್ಲ ಹಿರಿಯರು ಸೇರಿ ಈ ಪುಟ್ಟ ಮಗುಗೆ ಒಂದು ಆಶೀರ್ವಾದ ಮಾಡ್ತೀವಿ. ಯಾಕೆಂದ್ರೆ ಇವತ್ತಿನ ದಿವಸ ಒಂದು ಪ್ರತಿಭೆ ಈ ವೇದಿಕೆಯಲ್ಲಿ ಬೆಳಗ್ತಾ ಇದೆ, ಅದು ನನಗೆ ಸಂತೋಷ. ನಿನ್ನ ಹೆಸರು? ಆಶ್ರಿತ್. ಪೂರ ಹೆಸರು
ವಿನಾಯಕ್ ಭಟ್, ಗಣಪತಿ ಭಟ್.
ಗಣಪತಿ.
ಆಶ್ರಿತ್ ಗಣಪತಿ ಭಟ್. ನೋಡಿ ಈ
ಅವರ ಮಗ.
ಅದಲ್ಲ, ಯಾಕೆಂದ್ರೆ ಒಂದು ಸಂಪೂರ್ಣ ಹೆಸರು ಹೇಳಿದ್ರೆ ಅವರ ಮೂಲ ಎಲ್ಲಿಂದ ಬಂತು, ಆ ಬೇರೆ ಎಲ್ಲಿಂದ ಬಿಟ್ಟು, ಬೇರಿನ ಮುಂದೆ ಫಲ ಎಲ್ಲಿ ಕೊಡ್ತಾ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಯಾಕೆ ನಾನು ಆ ಮಾತು ಹೇಳಿದೆ ಅಂತಂದ್ರೆ, ನೋಡಿ ಇಲ್ಲಿ ಸಾಧಾರಣ ಹೆಚ್ಚಿನ ಜನ ಎಲ್ಲ ಪೂರಾ ರಿಟೈರ್ ಆದವರು, ಇಲ್ಲ ರಿಟೈರ್ ಆಗಕ್ಕೆ ಬಂದರು. ಇದು ಒಂದೇ ಕುಡಿ ಇರೋದಿಲ್ಲ. ಈ ಕುಡಿನ ಈ ಮಿಡಿನ ಅಂತವ್ರನ್ನ ನಾವು ಮತ್ತೆ ಸೆಳಿಬೇಕು ಅಂತ ಆದ್ರೆ ಇಂಥವ್ರು ಬರಬೇಕು. ಅದಕ್ಕಾಗಿ ನಾನು ಪ್ರಪ್ರಥಮವಾಗಿ ಅವನಿಗೆ ಇದನ್ನ ಹೇಳಿದ್ದು.
ಇನ್ನೊಂದು ಗುರಿ ಆಯ್ತು. ಆಯ್ತು.
ಇನ್ನೊಂದು, ನಾನು ಇವತ್ತು ಅಕಸ್ಮಾತ್ ಆಗಿ ಒದಗಿ ಬಂದ ಒಂದು ಅತಿಥಿ. ಗಾಯತ್ರಿ ಅವರು ಫೋನ್ ಮಾಡಿದ್ರು, ವಿಶ್ವೇಶ್ವರ ಅವರು, ಇಲ್ಲ ಇಲ್ಲ ನೀವೊಂದು 10 ನಿಮಿಷ 15 ನಿಮಿಷ ಬರಬೇಕು, ಗೊತ್ತು ನೀವು ಬಿಜಿ ಇರ್ತೀರಾ ಅಂತ, ಆದ್ರೂ ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಅವರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ನಿರ್ಣಯ ಮಾಡ್ತಾನೆ. ತುಂಬಾ ಒಳ್ಳೆಯ ವಿಷಯ. ಯಾಕೆಂದ್ರೆ ಒಬ್ಬರನ್ನ ಗುರುತಿಸಿ ಸನ್ಮಾನ ಮಾಡೋದು ಅಂತಂದ್ರೆ ಅದು ಒಂದು ವ್ಯಕ್ತಿಯ, ಒಂದು ಸಂಘಟನೆಯ ವಿಶೇಷವಾದಂತಹ ದೊಡ್ಡ ಹೃದಯ ಇರಬೇಕು, ದೊಡ್ಡ ಮನಸ್ಸಿರ್ಬೇಕು, ಆವಾಗ ಮಾತ್ರ ಅದು ಬರ್ತದೆ. ಇಲ್ಲಿ ಮಹಾವಿದ್ವಾಂಸರಿದ್ದಾರೆ, ಅವ್ರ ಎದುರುಗಡೆ ಮಾತಾಡೋಷ್ಟು ದೊಡ್ಡವರಲ್ಲ.
ಯಾಕಂದ್ರೆ ಒಂದು ವಿದ್ವಾಂಸನನ್ನ ಮತ್ತೊಬ್ಬ ವಿದ್ವಾಂಸ ಗುರುತಿಸಿ ಗೌರವಿಸ್ತಾನೆ ಅಂತಂದ್ರೆ ಆ ಸಮಾಜ ಒಂದು ಸುಶಿಕ್ಷಿತ ಸಮಾಜ ಅನ್ನೋದು ಎಲ್ಲರೂ ತಿಳ್ಕೊಂಡಿರುವಂತ ಮಾತು. ಅವರಿಗೆ ಮಾತ್ರ ಆ ಕಷ್ಟ ಸುಖ ಆ ಒಂದು ಸಂತೋಷ ಗೊತ್ತಿರುತ್ತೆ. ಈ ಅಧ್ಯಯನದ ಮಹತ್ವ ಎಷ್ಟು, ಅಧ್ಯಯನ ಮಾಡಿ ಮುಗಿಸಿ ಆ ಒಂದು ಹಂತಕ್ಕೆ ಬರುವಾಗ ಏನು ಇರುತ್ತೆ ಅನ್ನೋದು. ಹಾಗಾಗಿ ಇವತ್ತಿನ ದಿವಸ ನೋಡಿ, ಇನ್ನೂ ಒಂದು ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಹಿಳೆಯರೇ ಜಾಸ್ತಿ ಇದ್ದಾರೆ. ಅದು ಕೂಡ ನಮಗೊಂದು ಖುಷಿ ಕೊಟ್ಟಿರುವಂತ ವಿಷಯ. ಯಾಕೆಂದ್ರೆ ಸಂಸ್ಕಾರ ಆರಂಭ ಆಗೋದು ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಮಹಿಳೆಯರು. ಅದು ತುಂಬಾ ಸಂತೋಷ ಪಡಬೇಕಾದಂತ ವಿಷಯ. ಯಾಕೆ ಆ ಮಾತು ಹೇಳ್ತೀನಿ ಅಂತಂದ್ರೆ, ಹಳೆ ಮನುಸ್ಮೃತಿಯಲ್ಲಿ ಹೇಳುವಂತಹ ಮಾತು, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ನಮಗೆಲ್ಲ ಗೊತ್ತಿರುವಂತಹ ವಿಷಯ. ಇವತ್ತಿನ ದಿವಸ ನಾವು ಆ ಕೆಲಸವನ್ನ ಈ ಒಂದು ಗಾಯತ್ರಿ ಗೆಳೆಯರ ಬಳಗದ ಸಭೆಯಲ್ಲಿ ಮಾಡಿದ್ದೇವೆ. ಶ್ರೀಮತಿ ತೇಜಸ್ವಿನಿ ರಾಮಕೃಷ್ಣ ಹೆಗಡೆ ಇವರಿಗೆ ಸನ್ಮಾನ ಮಾಡಿ. ಇದು ಈ ಸಮ್ಮಾನ ಕೇವಲ ಸಮ್ಮಾನ ಅಲ್ಲ, ಇದೊಂದು ಪ್ರೋತ್ಸಾಹ. ಅವ್ರು ಹೇಳಿದ್ರು ನಾನು ಚಿಕ್ಕವನು, ನನಗೆ ಬೇಡ ಅಂತ. ಆ ಮುಖದಲ್ಲಿ ಆ ಒಂದು ವಿನಮ್ರ ಭಾವ ಇತ್ತು, ಅದನ್ನು ನಾವು ಗುರುತಿಸ್ಬೇಕು. ನೋಡಿ, ತಾನೇನಂತ ಸಾಧಕಿ ಅಲ್ಲ, ಆದ್ರೆ ಇವತ್ತಿನ ಸನ್ಮಾನ ಇನ್ನು ಮುಂದೆ ಸಾಧನೆ ಮಾಡ್ಲಿಕ್ಕಾಗಿ ಅನ್ನೋದನ್ನ ತಾವು ತಿಳ್ಕೊಂಡ್ರೆ ಬಹುಶಃ ಅದು ನಾವು ನಿಮ್ಮನ್ನ ಗುರುತಿಸ್ತಾ ಇದ್ದೀವಿ ಅಂತ ಹೆಮ್ಮೆ ಪಡ್ತೀವಿ. ಇನ್ನೂ ಒಂದು ವಿಶೇಷ ಇದೆ ನೋಡಿ, ಯಾರಿಗೆ ಆದ್ರೂ ಹೆಮ್ಮೆ ಆಗೋದು ಯಾವಾಗ, ಗೌರವ ಆಗೋದು ಯಾವಾಗ, ಖುಷಿ ಆಗೋದು ಯಾವಾಗ? ಈಗ ನಮ್ಮ ಮಗುನ ಹೆಸರು ಹೇಳಿದಾಗ ಅಪ್ಪ ಅಮ್ಮನಿಗೆ ಮುಖದಲ್ಲಿ ನೆಗೆ ಬಂತು. ಹಾಗೆ ಆ ಮಗುಗೆ, ಅವಳು ದೊಡ್ಡವಳು ಇವಾಗ, ಸರಿ, ಆ ಮಗುಗೆ ಅವರ ಅಪ್ಪ ಅಮ್ಮನ ಎದುರಿಗೆ ನಾವು ಸನ್ಮಾನ ಮಾಡ್ತಾ ಇದೀವಲ್ಲ, ಅವರಿಗಾಗೋ ಖುಷಿ ಇದೆಯಲ್ಲ, ಅದಕ್ಕಿಂತ ಹೆಚ್ಚಿನ ಬೇರೆ ಯಾವ್ದು ಇಲ್ಲ. ಅದು ಬಹಳ ವಿಶೇಷ, ಅದು ಬಹಳ ವಿಶೇಷ. ಯಾಕೆಂತಂದ್ರೆ ನಮ್ಮಲ್ಲಿ ಒಂದು ದೊಡ್ಡ ಮಾತಿದೆ. ಇಲ್ಲಿ ನಾನು ಅವರ ಯಜಮಾನ ರಾಮಕೃಷ್ಣ ಹೆಗಡೆ ಅವರಿಗೆ ತುಂಬಾ ಧನ್ಯವಾದವನ್ನು ಹೇಳ್ತೇನೆ, ಗೌರವವನ್ನು ಸಮರ್ಪಿಸ್ತೇನೆ. ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂದ್ರೆ ಉದಾಹರಣೆ ರಾಮಕೃಷ್ಣ ಹೆಗಡೆ. ಗೊತ್ತಿಲ್ಲ ಈ ತೇಜಸ್ವಿನಿ ಅನ್ನೋ ಹುಡುಗಿ ಅದೇನು ಮೋಹ ಮಾಡಿದ್ಲು ಅನ್ನೋದನ್ನ. ಆ ಒಂದು ಇದಕ್ಕೆ ಅವ್ರು ಹೇಳಿದ್ದು, ನಾನು ಇವರನ್ನೇ ನನಗೆ ಕೇಳಿರೋದು, ನಾನು ಅವರು ಇವತ್ತೇ ಪ್ರಥಮ ನೋಡ್ತಾ ಇರೋದು. ಇವ್ರ ಪರಿಚಯ ನಮ್ಗೆ ಬಹಳ ಹಳೆದಿದೆ. ಅವ್ರ ತಂದೆಯವರು ಕೂಡ ನಾನು ನೋಡಿದ್ದೀನಿ, ತುಂಬಾ ಘನ ವಿದ್ವಾಂಸರು. ಕರಿಗಾರ ನಾರಾಯಣ ಭಟ್ರು ಅಂತಂದ್ರೆ ಅಲ್ಲಿ ನಾಲ್ಕೂರಿಗೂ ಹತ್ತೂರಿಗೂ ಬಹಳ ಹೆಸರಾಂತ ಪಂಡಿತರು, ವಿದ್ವಾಂಸರು ಹಾಗೂ ಶತಾಯುಷಿಗಳು.
103 ವರ್ಷ ಬದುಕವರು ಇವ್ರ ತಂದೆಯವರು. ಯಾಕೆ ನಾನು ಅವ್ರು ನೋಡಿದ್ದೀನಿ, ಅದಕ್ಕಾಗಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥದ್ದು. ಶತಾಯುಷಿಗಳು ಅಂತಹ ಕುಟುಂಬದಲ್ಲಿ ಬಂದಂಥವ್ರು. ಈ ರಾಮಕೃಷ್ಣ ಹೆಗಡೆಯವರು ಇವ್ರ ಕೈ ಹಿಡಿದು ಅಥವಾ ಇವರು ಅವ್ರ ಕೈ ಹಿಡಿದು ಅವರು ಅಭಿವೃದ್ಧಿ ಹೊಂದ್ತಾ ಇರೋದು ನಾವು ಇವತ್ತೆಲ್ಲ ಕಾಣ್ತಾ ಇರುವಂತಹ ಸೌಭಾಗ್ಯ. ಅಲ್ಲಿ ಒಂದು ಮಾತಿದೆ, disabled lives are multifaceted, brimming with personality, pride, ambition, love, empathy and with. ಇದೆಲ್ಲದನ್ನೂ ನಾನು ತೇಜಸ್ವಿನಿ ಹೆಗಡೆಯವರಲ್ಲಿ ಕಾಣ್ತಾ ಇದ್ದೀನಿ. ಮೊನ್ನೆ ಯಾರೋ ಕೇಳಿದೆ ಶಿಷ್ಯ ಕಡೆಯವರಿಗೆ, ಈ ತರ ಕಾರ್ಯಕ್ರಮ ಇದೆ, ಅಯ್ಯೋ ತೇಜು ನನಗೆ ಗೊತ್ತು, ಒಳ್ಳೆ ಹುಡುಗಿ ಅವಳು, ಮಗಳನ್ನ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಗೊತ್ತಾ, ನೋಡಿ ಮುಂದಿನ ತಲೆಮಾರಿಗೆ ಹೋಯ್ತು ಅದು. ಆ ಸಂಸ್ಕೃತಿ, ಆ ಸಂಸ್ಕಾರ ಮುಂದಿನ ತಲೆಮಾರಿಗೆ ಹೋಯ್ತು. ಅವಳು ಮೊನ್ನೆ ಮಾತು ಹೇಳ್ಬಿಟ್ರು, ಅವಳು ಅಷ್ಟು ಪ್ರೀತಿಯಿಂದ ಹೇಳಿದ್ರು ತೇಜು ಅಂತ ಕರೆದ್ರು. ನಾನು ಅನ್ಕೊಂಡೆ ನೋಡಿ, ಈಗ ಒಂದು ಒಬ್ಬರ ಹೃದಯವನ್ನು ಗೆಲ್ಲಬೇಕಿದ್ರೆ ಆ ಒಂದು ಹೃದಯ ವೈಶಾಲ್ಯತೆ ಇರಬೇಕು, ಅದು ಕೂಡ ಅದು ಸಾಧ್ಯ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಅಂತ ಒಂದು ವಿಶೇಷವಾದಂತಹ ಇವರು ನಮ್ಮೊಟ್ಟಿಗಿದ್ದಾರೆ. ನಾನು ಹೇಳೋದಾದ್ರೆ ಈಗ ಈಗ ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾರೆ, ಶಬ್ದ ಪ್ರಯೋಗಗಳನ್ನ. ದಿವ್ಯಾಂಗರು ಇದೆಲ್ಲ ಈ ಭಾಷಾ ಇದ್ರೊಳಗೆ ಬರುವಂತದ್ದು, ಪಂಡಿತರು ಇಲ್ಲಿದ್ದಾರೆ. ಆದ್ರೆ ನಾನು ಹೇಳೋದಾದ್ರೆ ತೇಜಸ್ವಿನಿ ಬಗ್ಗೆ ಇರುವ ಅಂಗವೆಲ್ಲ ದಿವ್ಯವಾಗಿರೋದ್ರಿಂದ ಅವರು ತೇಜಸ್ವಿನಿ ಆಗಿದ್ದಾರೆ, ದಿವ್ಯಾಂಗನೇ ಅಲ್ಲ. ಭಗವಂತ, ಅದು ನಾನು ಮೆಡಿಕಲ್ ಸೈನ್ಸ್ ಡಾಕ್ಟರ್ ಆಗಿ ಹೇಳೋ ಮಾತು. ನಾನು ಒಂದು ಕಾಲೇಜಲ್ಲಿ ಪ್ರೊಫೆಸರ್ ಆಗಿ 35-36 ವರ್ಷ ಸರ್ವಿಸ್ ಮಾಡಿದ್ರು. ಹಾಗಾಗಿ ಟೀಚಿಂಗ್ ನವರಿಗೆ ನಮ್ಗೆ ಗೊತ್ತಿರುತ್ತೆ. ಒಂದು ಯಾವುದೋ ಒಂದು ಅಂಗ ಕೆಲಸ ಮಾಡೋದಿಲ್ಲ ಅಂತಂದ್ರೆ ಮತ್ತೊಂದು ಅಂಗ ಅದು ಡಬಲ್ ಕೆಲಸ ಮಾಡುತ್ತೆ. ನಾವು ಹೇಳ್ತಾ ಕಾಂಪೆನ್ಸೇಷನ್ ಅಂತ, ಕಾಂಪೆನ್ಸೇಟರಿ ವರ್ಕ್ ಅದರಿಂದ ಆಗುತ್ತೆ. ಭಗವಂತ ಯಾವಾಗಲೂ ಅಂತವರಿಗೆ ವಿಶೇಷವಾದಂತಹ ಜ್ಞಾನವನ್ನ, ವಿಶೇಷವಾದಂತಹ ಕರುಣೆಯನ್ನ, ವಿಶೇಷವಾದಂತಹ ಆಶೀರ್ವಾದವನ್ನ ಮಾಡಿರ್ತಾರೆ ಅನ್ನೋದಕ್ಕೆ ತೇಜಸ್ವಿನಿ ಸಾಕ್ಷಿ. ಆಮೇಲೆ ಇನ್ನೊಂದು ವಿಷಯ ಇದೆ ಬಹಳ ಇಂಟ್ರೆಸ್ಟಿಂಗ್. ನೋಡಿ, ಅವ್ರ ಪಾಠಗಳು ಕೂತ್ಕೋಬಹುದಾಗಿತ್ತು, ಆಯ್ತು ನನ್ನ ಹತ್ರ ಏನೂ ಆಗಲ್ಲ, ನಾನು ಹೀಗಿದ್ದೀನಿ ಅದನ್ನೇ ಯೋಚನೆ ಮಾಡ್ತಾ, ಅಂದ್ರೆ ಸುದ್ದಿ ಭಾಷೆಗಳಾದ್ರೆ ಕೊರಗೋದು, ನನ್ನ ಹತ್ರ ಏನೂ ಆಗುದಿಲ್ಲ. ಹಾಗಾಗ್ಲಿಲ್ಲ. ಅವಳು ಅನ್ಕೊಂಡ್ಲು ತಾನು ಮಾಡ್ಬೇಕು, ಓದ್ಬೇಕು, ಕಲಿಬೇಕು, ಗೊತ್ತಿಲ್ಲ ನನಗೆ ಕ್ವಾಲಿಫಿಕೇಶನ್ ಏನು ಅಂತ. ನೋಡಿ,
ಕಂಪ್ಯೂಟರ್ ಫೋಟೋಶಾಪ್
BCA ಮಾಡಿ, MA ಮಾಡಿ, ಮತ್ತೆ ಇನ್ನೂ ಓದೋ ಆಸಕ್ತಿನೇ ಇದೆ ಅವರಿಗೆ. ಮಾಸ್ತಿ ವೆಂಕಟೇಶ್ ಪ್ರಶಸ್ತಿ ಅವರಿಗೆ ಬಂದಿದೆ ನೋಡಿ, ಅದು ಬಹುಶಃ ಅವ್ರು ಹೇಳೋರಿದ್ದಾರೆ ಬಹುಶಃ.
ಅಲ್ಲ, ಈ ಪ್ರಶಸ್ತಿ ಈಗ ಹೇಳ್ತೀವಿ.
ಹೌದು, ಇದು ನಾವು ಬಹಳ ಖುಷಿ ಪಡುವಂತ ವಿಚಾರ. ಯಾಕೆಂತಂದ್ರೆ ನೋಡಿ, ಕೇವಲ ನಾವು ನಮ್ಮ ಬಳಗ ಅಂತಲ್ಲ, ಆಗ್ಲೇ ಬೇರೆಯವರು ಅವರನ್ನ ಗುರುತಿಸಿದ್ದಾರೆ, ಅವ್ರ ಪ್ರತಿಭೆಯನ್ನ ಗುರುತಿಸ್ತಾರೆ ಅನ್ನೋದು ತುಂಬಾ ಹೆಮ್ಮೆಯ ವಿಚಾರ. ಅದಕ್ಕೆ ಹೇಳಿದ್ದು ನಾನು, ಅವರೆಲ್ಲ ಒಂದು ವಿಶೇಷ ಗುಣ ಇದೆ, ಇನ್ನು ಮುಂದೆ ಅದು ಹೋಗುತ್ತೆ ಅಂತ. If you are not willing to learn, no one can help you. ನೋಡಿ, ಇದು ವರ್ಡ್ ಇದೆ, if you are not willing to learn, no one can help you. If you are determined to learn, no one can stop you. If you want to. ಈಗ ಈ ಮಾತು ಬರೇ ತೇಜಸ್ವಿನಿಗೆ ಅಷ್ಟೇ ಅಲ್ಲ, ನಾನು ಹೇಳೋದಾದ್ರೆ, if you are not willing to do anything, Nothing will happen. If you want to do something, no one will stop. ಅದಕ್ಕೆ Vishweshwar Gayatri Gayatri ಬಳಗದವರು ಸಹಿತ ಅದಕ್ಕೆ ಕಾರಣ. ಇಲ್ಲ ಅದು ಮಾಡ್ತಿದ್ರು ಮೆಜೆಸ್ಟಿಕ್ ಹತ್ರ, ನಾವು ಅಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದು ನಮ್ಗೆ ಜ್ಞಾಪಕ ಇದೆ. ಅಲ್ಲೇನೋ ಅವ್ರೇನೋ ಆಗಲ್ಲ ಏನೋ ಅಂತಂದ್ರೆ ಅದೇ ಬೇರೆ ಜಾಗ ಇದೆ ನೋಡಿ. ಇದು ವೇ ಆಫ್ ಥಿಂಕಿಂಗ್. ಅದು ನಾವು ಕಾರ್ಯಕ್ರಮ ಮಾಡಲೇಬೇಕು. ಅದೊಂದು ಹಠ ನಾನು ಹೇಳೋದಾದ್ರೆ. ಈ ಹಠ ಇದ್ರೆ ಮನುಷ್ಯನ ಯಾವುದನ್ನು ಸಾಧಿಸ್ತಾನೆ ಅನ್ನೋದಕ್ಕೆ ನಮ್ಮ Vishweshwar Gayatri ಅವರು, ತೇಜಸ್ವಿನಿಯವರು ಅಥವಾ ಹರಿಗಾರ್, ನಮ್ಗೆ ಇವ್ರಿಗೆ ಹೀಗೆ ಜಿ ಎನ್ ಭಟ್ರು ಅಂತೆಲ್ಲ ಹೇಳಿ ಅಭ್ಯಾಸ ಇದೆ. ನಾವು ಹೇಳೋದು ಹರಿಗಾರ್ ಗೋಪಾಲಕೃಷ್ಣ ಭಟ್ರು ಅಂತಾನೆ, ಅವರ ಅಪ್ಪನ ಭಟ್ರು ನಾನ್ ಭಟ್ರು ಹರಿಗಾರು ಅಂತಾನೆ ನಾವು ಹೇಳೋದು. ಯಾಕೆ ನಾವು ಹರಿಗಾರು ಮೂಲ ಬಂದಾಗ ನಮ್ಗೆ ಅದು ಕಲ್ಪನೆ ಬರ್ತದೆ. ಹಾಗಾಗಿ ಯಾಕೆ ನಮ್ಮ ಮೂಲ ಊರಿಂದ ಒಂದು 10-12 ಕಿಲೋಮೀಟರ್ ದೂರದಲ್ಲಿ ಅವ್ರ ಊರಿರುವಂಥದ್ದು. ನನಗೆ ಇವತ್ತು ಸಂತೋಷ ಆಗಿದೆ ಅಂತ ಕೇಳಿದ್ರೆ, ನಿಮ್ಮೆಲ್ಲ ಹಿರಿಯರ ಸಮ್ಮುಖದಲ್ಲಿ ನನಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತೇಜಸ್ವಿನಿ ಅವರನ್ನ ಸನ್ಮಾನ ಮಾಡಲಿಕ್ಕೆ, ಅದು ವೇದಿಕೆಯಲ್ಲಿ ಹಿರಿಯರಾದಂತಹ ಡಾಕ್ಟರ್ ಗೋಪಾಲಕೃಷ್ಣ ಭಟ್ರಂತವರು ವಿದ್ವಾಂಸರು ಕುಳಿತಾಗ ಅವರೊಟ್ಟಿಗೆ ಕೂತಲ್ಲ, ಇವತ್ತಿನ ಬೆಳಗು ನನಗೆ ಒಳ್ಳೆಯದಾಗಿ ಆರಂಭ ಆಯಿತು ಅಂತ ನಾನು ಭಾವಿಸ್ತೇನೆ.
ಸುಮ್ಮನೆ ಒಂದು ನಿಮಿಷ, ಜ್ಯೂಸ್ ಕೊಡಿ.
ಹಾಗೆ ತಾವೆಲ್ಲ ಬಂದು ಸೇರಿದ್ದೀರಿ, ಮುಂದೆ ಪ್ರವಚನವನ್ನು ಕೇಳೋರಿದ್ದೀರಿ. ಅವರ ಪ್ರವಚನ ಹಾಗೂ ಇವರದ್ದು ಪುನರ್ಜನ್ಮದ ಮೇಲೆ ಸತತವಾದ ಎಷ್ಟೋ ವರ್ಷಗಳ ಅಧ್ಯಯನ ಇದೆ. ಅದರ ಮೇಲೆ ಅವರು ಪ್ರಬಂಧ ಮಂಡಿಸಿದ್ದಾರೆ, ಇನ್ನೂ ಅಧ್ಯಯನ ಮಾಡ್ತಾ ಇದ್ದಾರೆ. ಅವೆಲ್ಲ ಬಹಳ ಆಸಕ್ತಿದಾಯಕವಾದ. ಇನ್ನೊಂದು ವಿಷಯ ಇಲ್ಲಿ ನಾನು ಹೇಳಲೇಬೇಕು, ಏನಂತಂದ್ರೆ, ಪ್ರಾರ್ಥನೆ ಅಂತಂದ್ರು ನಾನು ಅನ್ಕೊಂಡೆ ಎಲ್ಲೋ ಒಂದು ಶ್ಲೋಕ ಅಥವಾ 3 ಸಾಲಿಂದು 2 ನಿಮಿಷದಲ್ಲಿ ಪದ ಮುಗೀತದೆ ಅಂತ. ತಪ್ಪು ತಿಳ್ಕೊಬೇಡಿ, ಮುಂದೆ ಹೇಳ್ತೀನಿ ಕೇಳಿ. ಆಮೇಲೆ ಗೊತ್ತಾಯ್ತು, ಇಲ್ಲ ಇವರು ನರಹರಿ ದೀಕ್ಷಿತರ ವಿದ್ಯಾರ್ಥಿಗಳು ಇವರೆಲ್ಲ ಅಂತ. ನರಹರಿ ದೀಕ್ಷಿತರು ನಾನು ಬಹಳ ಆತ್ಮೀಯ ಮಿತ್ರರು, ಹಾಗಾಗಿ ನಮ್ಗೆ ಒಳ್ಳೆ ಚೆನ್ನಾಗಿ ಪರಿಚಯ ಇರ್ತದೆ. ಅವರು ಊರಿಂದ ಇಲ್ಲಿ ಬಂದು ಬೆಂಗಳೂರಿಗೆ ಬಂದು ಕ್ಲಾಸ್ ನಡೆಸಿ ಈ ರೀತಿಯಾದಂತಹ ಎಷ್ಟೋ ವಿದ್ಯಾರ್ಥಿಗಳನ್ನ ಹುಟ್ಟು ಹಾಕಿದ್ದಾರೆ. ನಾನು ಇಲ್ಲ ಅವರಿಲ್ಲ, ಅವರ ಅಪರೂಪದ ಸಹಿತ ಅವರಿಗೆ ಧನ್ಯವಾದವನ್ನು ಹೇಳ್ತೇನೆ. ಯಾಕೆಂದ್ರೆ ಒಂದು ಸುಗಮ ಸಂಗೀತ, ಒಂದು ಸಂಗೀತದ ಆಸಕ್ತಿಯನ್ನ ಜನರಲ್ಲಿ ಹುಟ್ಟಿಸಿ ಬೇರೆ ಬೇರೆ ವಯೋಮಾನದವರು, ನನಗೆ ಗೊತ್ತಿದ್ದ ಮಟ್ಟಿಗೆ ಅವರಿಗೆ 3 ವರ್ಷದ ಮಗುವಿನಿಂದ 60 ವರ್ಷದ ವಯಸ್ಸಿನವರು ಅವರು ವಿದ್ಯಾರ್ಥಿಗಳಿದ್ದಾರೆ.
ವಿದ್ಯಾರ್ಥಿಗಳು
ಅದೊಂದು ವಿಶೇಷವಾದ ಗುಣ ಅವರು. ಇವತ್ತು ಇಲ್ಲಿ ಯಾರ್ದು ಹೆಸರು ಹೇಳಿಲ್ಲ ಅವರು. ಈ ಮಗು ಪಾಪ 2 ಸಲ ಹೇಳಿದ ನರಹರಿ ದೀಕ್ಷಿತರವರ ಸೃಜನಾ ಸಂಗೀತ ಶಾಲೆ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಎಲ್ಲರೂ ಇದ್ದಾರೆ, ದೇಶಪಾಂಡೆ ಇದ್ದಾರೆ, ಕುಲಕರ್ಣಿ ಇದ್ದಾರೆ, ರಾಮ್ ಇದ್ದಾರೆ, ಭಟ್ ಇದ್ದಾರೆ, ಹೆಗ್ಡೆ ಇದ್ದಾರೆ, ಎಲ್ಲರೂ ನಾನು ನೋಡಿದ್ದೀನಿ, ಅವರೆಲ್ಲ ಇದ್ದಾರೆ ಇಲ್ಲಿ.
ಕವಿತಾ ಹೆಗಡೆ.
ನಾನು ಹೇಳೋದೇನು, ಅಲ್ಲಿ ಅದು ಮುಖ್ಯ ಆಗೋದಿಲ್ಲ. ನಾವು ಸಂಗೀತವನ್ನು ಆರಾಧನೆ ಮಾಡಬೇಕು, ಸಂಗೀತವನ್ನ ಕಲಿಬೇಕು, ಸುಗಮ ಸಂಗೀತವನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ಆಸಕ್ತಿಯಿಂದ ತಾವೆಲ್ಲ ಬಂದಿದ್ದೀರಿ. ನಿಮ್ಗೆಲ್ಲ ಇಲ್ಲಿ ನನಗೆ ಬಹಳ ಖುಷಿ ಆಯ್ತು. ಯಾಕೆಂತಂದ್ರೆ ಬಹುಶಃ ಕೊನೆಯಲ್ಲಿ ಯಾವಾಗ್ಲೂ ಇದ್ದಿದ್ರೆ ನಾನು ಕೇಳಲಿಕ್ಕೆ ಇರ್ತಿದ್ನೋ ಇಲ್ಲೋ ಗೊತ್ತಿಲ್ಲ, ಯಾಕೆ ನಮ್ಮ ಕರ್ತವ್ಯದ ಕರೆ ಹಾಗಾಗಿ ಮಧ್ಯೆ ಮಧ್ಯೆ ಬರ್ತಾ ಇರುತ್ತೆ, ನಾನೊಂದು ವೈದ್ಯ ಆಗಿರೋದ್ರಿಂದ. ಹಾಗಾಗಿ ತುಂಬಾ ಸಂತೋಷ ಆಯ್ತು. ಇವತ್ತಿನ ಕಾರ್ಯಕ್ರಮ ಯಶಸ್ವಿ ಆಗಲಿ. ಆ ಭಗವಂತ ಗಾಯತ್ರಿ ಗೆಳೆಯರ ಬಳಗಕ್ಕೆ ಇನ್ನಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಿ ಈಗ ಮಾಡ್ತಾ ಇದ್ದಾರೆ ಅವರು. ಕಳೆದ 3-4 ವರ್ಷದಿಂದ ಸತತವಾಗಿ ನನಗೆ ಪ್ರತಿ ಕಾರ್ಯಕ್ರಮದ ವರದಿ ಮತ್ತು ಅದರ ರೆಕಾರ್ಡಿಂಗ್ ಸಿಗೋದ್ರಿಂದ ನಾನು ಲೈವ್ ಆಗಿ ಅಲ್ಲಿಲ್ಲ ಅಂದ್ರೂ ಸಾಧಾರಣ 100ಕ್ಕೆ 90% ಕಾರ್ಯಕ್ರಮಗಳನ್ನು ನಾನು ನೋಡಿ ಅನುಭವಿಸಿದ್ದೀನಿ, ಅದನ್ನ ಎಂಜಾಯ್ ಮಾಡಿದ್ದೀನಿ. ಆ ಖ್ಯಾತಿ ಕೂಡ ಅವರಿಗೆ ಹೋಗುತ್ತೆ. ಈಗ ನೋಡಿದ್ರಿ, ಅವ್ರ ಮೊಮ್ಮಗ ಕಿರುಕುಳ ಮಾಡ್ತಾ ಇದ್ದಾರೆ, ಅವ್ರು ಯಾವತ್ತೂ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರಾಯ್ತು ಅವ್ರ ಕೆಲಸ ಆಯ್ತು, ಅದು ಮಗ್ನತೆ ಅಂದ್ರೆ ಬಹುಶಃ ಅದೊಂದು ಸಾಧನೆ. ನಾನು ಹೇಳೋದಾದ್ರೆ ಈ ವಯಸ್ಸಿನ ಸಹಿತ ನಿಮ್ಗೆ ಈಗ 67 68 ವಯಸ್ಸು, ಈ 68 ವಯಸ್ಸಕ್ಕೂ ಅವ್ರ ಪಾತ್ರದಂಗೆ ಇದ್ದಾರೆ.
68.
ಎಲ್ಲಿ ಓಡಾಡೋದು, ಅದ್ ಮಾಡ್ಬೇಕು, ಇದು ಮಾಡ್ಬೇಕು, ಅವ್ರನ್ನ ಕರಿಬೇಕು, ಇವ್ರನ್ನ ಕರಿಬೇಕು. ಅದಕ್ಕೆ ಸಾಕ್ಷಿ ಅಂತಂದ್ರೆ ನೋಡಿ, ಇಷ್ಟು ಸಮಯಕ್ಕೆ ಈ ಹಾಲ್ ಭರ್ತಿ ಆಯ್ತಲ್ವಾ, ಅದೇ ಅವ್ರ ಕಾರ್ಯಕ್ರಮದ ಸಂಯೋಜನೆಯ ಒಂದು ವಿಶೇಷ ಗುರುತು. ಇಷ್ಟು ಹೇಳ್ತಾ ತೇಜಸ್ವಿನಿ ಅವರಿಗೆ ಭಗವಂತ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡ್ಲಿ ಅಂತ ಇನ್ನೊಮ್ಮೆ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತಾ, ಹಾಗೂ ತಾವೆಲ್ಲ ಕಾರ್ಯಕ್ರಮ ಸಂಯೋಜನೆ ಮಾಡಿದಿರಿ, ಮುಂದಿನ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳ್ತಾ ಆ ಭಗವಂತನ ಪ್ರಾರ್ಥನೆ ಮಾಡ್ತಾ ನನ್ನ ಎರಡು ಮಾತುಗಳನ್ನು.
ಮುಂದೆ ಸಾಗ್ತಾನೆ ಇರಬೇಕು. ಅದಕ್ಕಾಗಿ ನಾವು ನಮ್ಮ ಜೀವನದಲ್ಲಿ ಯಾವುದ ಪ್ರತಿ ಕ್ಷಣವೂ ಕೂಡ ಒಂದು ಕೆಲಸದಲ್ಲಿ ತೊಡಗಿಕೊಂಡು ಸಾಧನೆಯತ್ತ ಸಾಗಬೇಕು ಎಂದು ನಮಗೆ ಸಂದೇಶವನ್ನು ಕೊಟ್ಟಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆ ಸರ್ ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಸಭಾಸದರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನದ ಈ ಕಾರ್ಯಕ್ರಮದ ಗಣ್ಯರನ್ನ ಸ್ವಾಗತಿಸುವಂತಹ ಒಂದು ಒಳ್ಳೆಯ ಕೆಲಸವನ್ನು ನನಗೆ ಗಾಯತ್ರಿ ಅವರು ವಹಿಸಿದ್ದಾರೆ. ಅದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ ನಾನು. ಖ್ಯಾತ ವೈದ್ಯರು, ತತ್ವ ಹೋಮಿಯೋಪತಿ ಸಂಶೋಧನಾ ಕೇಂದ್ರ ಬೆಂಗಳೂರು ಇದರ ನಿರ್ದೇಶಕರು ಹಾಗೂ ಇಂದಿನ ಕಾರ್ಯಕ್ರಮದ ಉದ್ಘಾಟಕರು ಆದಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮುಂದುವರಿದು ಇಂದಿನ ಉಪನ್ಯಾಸಕಾರರಾದ ಶ್ರೀಮತಿ ತೇಜಸ್ವಿನಿ ಹೆಗಡೆ ಇವರು ಖ್ಯಾತ ಲೇಖಕಿ ಮತ್ತು ಚಿಂತಕಿ. ಇವರ ಇಂದಿನ ಉಪನ್ಯಾಸ ಸಾಹಿತ್ಯ ಮತ್ತು ಸ್ತ್ರೀ. ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮುಂದಿನ ಕಾರ್ಯಕ್ರಮ ಪುನರ್ಜನ್ಮದ ವಿಷಯವಾಗಿ ಪ್ರವಚನ. ಇದನ್ನು ನೀಡುತ್ತಿರುವವರು ಖ್ಯಾತ ಲೇಖಕರು ಮತ್ತು ವಿದ್ವಾಂಸರಾದ ಶ್ರೀ GN Bhatta Harigara. ಇವರಿಗೂ ಕೂಡ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇದರ ಮುಂದಿನ ಕಾರ್ಯಕ್ರಮ ಭಕ್ತಿ ಭಾವ ಸಂಗಮ. ಈ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತಿರುವವರು ಶ್ರೀ ನರಹರಿ ದೀಕ್ಷಿತ್ ಅವರ ಸೃಜನ ಸಂಗೀತ ಶಾಲೆಯ ವಿದ್ಯಾರ್ಥಿಗಳು. ಈಗಲೇ ಅವರು ತಮ್ಮ ಒಂದು ಝಲಕನ್ನು ತೋರಿಸಿದ್ದಾರೆ ಪ್ರಾರ್ಥನೆಯ ಮೂಲಕ. ಸೊ ಈ ಕಾರ್ಯಕ್ರಮದ ಸುಗಮ ಸಂಗೀತ ಕಾರ್ಯಕ್ರಮಕ್ಕೆ ಧ್ವನಿ ನೀಡ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಲ್ಲಿ ನೆರೆದಿರುವಂತಹ ಎಲ್ಲ ಸಾಹಿತ್ಯಾಸಕ್ತರಿಗೂ ಸಂಗೀತ ಪ್ರಿಯರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇನ್ನು ಈ ಗಾಯತ್ರಿ ಬಳಗದ ಬಗ್ಗೆ ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನ ಆಡ್ಬೇಕು ಅಂತ ನನ್ನ ಒಂದು ಆಶಯ. ಕಳೆದ 8-10 ವರ್ಷಗಳಿಂದ ಸಾಹಿತ್ಯ, ಸಂಗೀತ, ಆಧ್ಯಾತ್ಮ, ಆರೋಗ್ಯ ಇವುಗಳಿಗೆ ಸಂಬಂಧಿಸಿದಂತೆ ಹಲವಾರು ಪ್ರೌಢ ಕಾರ್ಯಕ್ರಮಗಳನ್ನ ಶ್ರೀ Vishweshwar Gayatri ಅವರು ಆಯೋಜಿಸುತ್ತಾ ಬಂದಿದ್ದಾರೆ. ಇದು ಕೇವಲ ಅವರ ಸೇವಾ ಮನೋಭಾವನೆಯ ಆಧಾರದ ಮೇಲೆ ಮಾತ್ರ ನಡೆಯುತ್ತಾ ಬಂದಿದೆ. ಇದಕ್ಕೆ ಯಾವ ವಂತಿಗೆಯಾಗಲಿ, ಸಮಿತಿಯಾಗಲಿ, ಠೇವಣಿಯಾಗಲಿ, ಅಧ್ಯಕ್ಷರು, ಖಜಾಂಚಿಗಳು ಯಾರೂ ಇಲ್ಲದೆ ಇಷ್ಟು ಅಚ್ಚುಕಟ್ಟಾಗಿ ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ನೂರಾರು ಕಾರ್ಯಕ್ರಮಗಳನ್ನ ನಡೆಸಿದ್ದಾರೆ. Doctor CR Chandrashekar, SR Leela, HS Venkateshamurthy, Jayanta Kaikini, ಚಿತ್ರನಟರಾದ ಶ್ರೀಧರ್, ರಾಮಕೃಷ್ಣ, doctor KS ಪವಿತ್ರ ಹೀಗೆ ಹಲವಾರು ಗಣ್ಯರನ್ನು ಗುರುತಿಸಿ ಸನ್ಮಾನಿಸಿದ್ದಾರೆ. ಅನೇಕ ಪ್ರತಿಭೆಗಳನ್ನ ಗುರುತಿಸಿ ಬಹಳಷ್ಟು ಸುಗಮ ಸಂಗೀತ, ಭರತನಾಟ್ಯ, ಯಕ್ಷಗಾನ, ತಾಳಮದ್ದಲೆ, ಏಕವ್ಯಕ್ತಿ ತಾಳಮದ್ದಲೆ ಮುಂತಾದ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಸನ್ಮಾನಿಸಿದ್ದಾರೆ ಕೂಡ. ಈ ಕಾರ್ಯಕ್ರಮ ಸರಣಿಯ ಯಶಸ್ಸಿಗೆ ಶ್ರೋತೃಗಳಾದ ನೀವು ಕೂಡ ಕಾರಣರಾಗಿದ್ದೀರಾ. ಇದು ಇನ್ನೂ ವಿಜೃಂಭಣೆಯಿಂದ ಮುಂದುವರೆದು ಸಾಗಲಿ ಎಂದು ಬಯಸುತ್ತಾ ಈ ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಮಾತನಾಡಿದಂತಹ ಶ್ರೀಮತಿ ಪೂರ್ಣಿಮಾ ಗೋಪಾಲ್ ಮೇಡಮ್ ಅವರೇ, ನಿಮಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇದೀಗ ಉದ್ಘಾಟಕರ ಪರಿಚಯ ಶ್ರೀ ಕೆ.ಕೆ. ಗಣಪತಿ ಸರ್ ಇವರಿಂದ. Binds us to the wheel of births and deaths. ಇಷ್ಟು ಹೊತ್ತು ನಮ್ಮೊಟ್ಟಿಗಿದ್ದು ನಮಗೆ ಪುನರ್ಜನ್ಮ ಅನ್ನುವಂಥ ವಿಷಯದ ಬಗ್ಗೆ ಅಪಾರವಾದ ಜ್ಞಾನವನ್ನ ನೀಡಿ ನಮ್ಮೆಲ್ಲರ ಸಮಸ್ಯೆಗಳನ್ನ ಬಗೆಹರಿಸಿದಂತಹ ಶ್ರೀ GN Bhat Harigar sir ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲ ಸಂಘಟನೆಗಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತು ಭಾಗವಹಿಸಿದಂತಹ ಎಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾನು ಅವಾಗಲೇ ಹೇಳಿದ್ದೆ ಒಂದು ಇದನ್ನ, ಒಂದು ಸಣ್ಣ ಚುಟುಕನ್ನ, ಆದ್ರೆ ಈಗ ಅವಾಗ ಕೆಲವೊಬ್ರು ಬಂದಿರ್ಲಿಲ್ಲ, ಅದಕ್ಕಾಗಿ ನಾನು ಮತ್ತೊಂದ್ಸಲ ಅದನ್ನ ಹೇಳಲಿಕ್ಕೆ ಬಯಸ್ತೇನೆ. ಮುಂದೆ ಸಾಗ್ತಾನೆ ಇರಬೇಕು. ಅದಕ್ಕಾಗಿ ನಾವು ನಮ್ಮ ಜೀವನದಲ್ಲಿ ಯಾವುದ ಪ್ರತಿ ಕ್ಷಣವೂ ಕೂಡ ಒಂದು ಕೆಲಸದಲ್ಲಿ ತೊಡಗಿಕೊಂಡು ಸಾಧನೆಯತ್ತ ಸಾಗಬೇಕು ಎಂದು ನಮಗೆ ಸಂದೇಶವನ್ನು ಕೊಟ್ಟಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆ ಸರ್ ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಸಭಾಸದರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಸಮಾಜ ಗುರುತಿಸಬೇಕು ಇಂತಹ ತೆರೆಮರೆಯಲ್ಲಿನ ವ್ಯಕ್ತಿಗಳನ್ನು. ಗಾಯತ್ರಿ ಗೆಳೆಯರ ಬಳಗ ದಶಕದಿಂದ ಸಾಹಿತ್ಯ, ಆರೋಗ್ಯ ಇವೆಲ್ಲವನ್ನು ಸಹ ಚಿಂತನ, ಮಂಥನ ಮತ್ತು ಉಪನ್ಯಾಸಗಳನ್ನ ಏರ್ಪಡಿಸುತ್ತಾ ಬಂದಿದೆ. ಅಂತೆಯೇ.
ಇಂದು ಕೂಡ ಇಲ್ಲಿ ಕಾರ್ಯಕ್ರಮ ಜರುಗುತ್ತಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಸಭಾಸದರಿಗೂ ಸಹ ನಾನು ಸ್ವಾಗತವನ್ನ ಕೋರುತ್ತಾ ಇದ್ದೇನೆ. ಇದೀಗ ನಾನು ಅತಿಥಿಗಳಾದಂತಹ ಮತ್ತು ಉದ್ಘಾಟಕರಾದಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆ ಸರ್ ಹಾಗೂ ಪ್ರವಚನ ಅಂದ್ರೆ ಪುನರ್ಜನ್ಮದ ಕುರಿತು ಪ್ರವಚನವನ್ನ ನೀಡಲಿರುವಂತಹ GN Bhat Harigar sir ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು. ನಮ್ಮ ಸನಾತನ ಸಂಸ್ಕೃತಿಯಿಂದಲೂ ಸಹ ಒಂದು ಕಾರ್ಯಕ್ರಮ ಆರಂಭವಾಗಬೇಕಂದ್ರೆ ಅದಕ್ಕೆ ಪ್ರಾರ್ಥನೆ ಅನ್ನುವುದು ತುಂಬಾ ಮುಖ್ಯ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನ ವಿದ್ಯುತ್ತಾಗಿ ಪ್ರಾರಂಭಿಸಲು ಪ್ರಾರ್ಥನೆಯೊಂದಿಗೆ ನಾನು ಈ ಕಾರ್ಯಕ್ರಮವನ್ನ ಪ್ರಾರಂಭಿಸಬೇಕೆಂದು ಶ್ರೀ ನರಹರಿ ದೀಕ್ಷಿತ್ ಸರ್ ಅವರ ಸೃಜನ ಸಂಗೀತ ಶಾಲೆಯ ವಿದ್ಯಾರ್ಥಿಗಳಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅವಳೊಂದು ಹೆಣ್ಣು, ಸೃಷ್ಟಿಗವಳೇ ಕಣ್ಣು, ತಿದ್ದುವಳು ಸಂಸಾರದ ಹುಣ್ಣು, ನೀಗುವಳು ಹೊಟ್ಟೆಯ ಹಸಿವನು, ಗರ್ಭದಲ್ಲಿಟ್ಟು ಕಾಯುವಳು ವಂಶದ ಕುಡಿಗಳನ್ನು, ಮರೆಯದಿರಿ ನಿಮ್ಮ ಜನ್ಮದಾತೆಯು ಒಂದು ಹೆಣ್ಣು, ಸಾಹಿತ್ಯ ರಚನೆಯಲ್ಲೂ ಹೆಣ್ಣು ಮುಂದು. A woman is like a tea bag, you can't tell how strong she is. ಆಹಾ, ಎಂತ ಉಪನ್ಯಾಸ! ಸಾಹಿತ್ಯ ಕ್ಷೇತ್ರದಲ್ಲಿ ಸ್ತ್ರೀಯರು ಮಾಡಿದಂತಹ ಸಾಧನೆಗಳು ಮತ್ತು ಅಂದಿನ ಕಾಲದಲ್ಲಿ ಸ್ತ್ರೀಯರು ಎದುರಿಸಿದಂತಹ ಸಮಸ್ಯೆಗಳು ಮತ್ತು ಇಂದು ಪ್ರಕಟವಾದಂತಹ ನಮ್ಮ ಈ ಸ್ತ್ರೀ ಸಾಹಿತ್ಯದಲ್ಲಿ ಹೇಗೆ ಹೇಗೆ ನಮ್ಮ ನಿತ್ಯ ಜೀವನದಲ್ಲಿ ಹೇಗೆ ಪ್ರಭಾವ ಬೀರಿದ್ದಾರೆ ಎಂಬುದನ್ನ ನಮಗೆ ಅಚ್ಚುಕಟ್ಟಾಗಿ ತಿಳಿಸಿಕೊಟ್ಟಂತಹ ಶ್ರೀಮತಿ ತೇಜಸ್ವಿನಿ ಹೆಗ್ಡೆ ಮೇಡಮ್ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Rebirth binds us to the wheel of births and deaths. ಇಷ್ಟು ಹೊತ್ತು ನಮ್ಮೊಟ್ಟಿಗಿದ್ದು ನಮಗೆ ಪುನರ್ಜನ್ಮ ಅನ್ನುವಂಥ ವಿಷಯದ ಬಗ್ಗೆ ಅಪಾರವಾದ ಜ್ಞಾನವನ್ನ ನೀಡಿ ನಮ್ಮೆಲ್ಲರ ಸಮಸ್ಯೆಗಳನ್ನ ಬಗೆಹರಿಸಿದಂತಹ ಶ್ರೀ GN Bhat Harigar sir ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲ ಸಂಘಟಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತು ಭಾಗವಹಿಸಿದಂತಹ ಎಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾನು ಅವಾಗಲೇ ಹೇಳಿದ್ದೆ ಒಂದು ಇದನ್ನ, ಒಂದು ಸಣ್ಣ ಚುಟುಕನ್ನ. ಆದ್ರೆ ಈಗ ಅವಾಗ ಕೆಲವೊಬ್ರು ಬಂದಿರ್ಲಿಲ್ಲ, ಅದಕ್ಕಾಗಿ ನಾನು ಮತ್ತೊಂದ್ಸಲ ಅದನ್ನ ಹೇಳಲಿಕ್ಕೆ ಬಯಸ್ತೇನೆ. ದಕ್ಷಿಣದ ಕಾಶಿಯಲ್ಲಿ ನೆಲೆಸಿರುವರು ಮಹಾಬಲೇಶ್ವರ ದೇವರು, ದಕ್ಷಿಣದ ಕಾಶಿಯಲ್ಲಿ ನೆಲೆಸಿರುವರು ಮಹಾಬಲೇಶ್ವರ ಇವರು ಗೋಕರ್ಣದಲ್ಲಿ ಜನಿಸಿ ಶಿರಸಿಯಲ್ಲಿ ವೃತ್ತಿ ಮುಗಿಸಿ ಬೆಂಗಳೂರಿನಲ್ಲಿ ವಿಶ್ರಾಂತಿ ಪಡೆಯುತ್ತಿರುವರು ವಿಶ್ವೇಶ್ವರರು. ದಶಕದಿಂದ ನಡೆಯುತ್ತಿದೆ ಸಾಹಿತ್ಯ, ಆರೋಗ್ಯ, ಸಂಗೀತ, ಆಧ್ಯಾತ್ಮದ ಉಪಾಸನೆ, ಜರುಗಿರುವುದು ಚಿಂತನ ಮಂಥನಗಳ ಆರಾಧನೆ. ಪದಾಧಿಕಾರಿಗಳು ಇಲ್ಲ ಈ ಕಲಾ ಸಂಘಟನೆಯಲ್ಲಿ, ವಂತಿಗೆ, ಠೇವಣಿ, ಶುಲ್ಕ ಇಲ್ಲ, ಎಲ್ಲವೂ ಸೇವೆಯಲ್ಲಿ. ಗೌರಿ ಶಂಕರರ ಪ್ರತಿರೂಪ ಗೀತಾ ವಿಶ್ವೇಶ್ವರ ದಂಪತಿಗಳು ಸಭಾಸದರಾಗಿರುವ ನಮ್ಮೆಲ್ಲರ ಶಿರಸ್ಸಾಷ್ಟಾಂಗ ನಮನಗಳು. ದರ್ಪಣ ಹಿಡಿದು ಹುಡುಕಿದರೂ ಸಿಗದು ಇಂತಹ ಜೋಡಿಗಳು, ಸಮಾಜ ಗುರುತಿಸಬೇಕು ಇಂತಹ ತೆರೆಮರೆಯಲ್ಲಿನ ವ್ಯಕ್ತಿಗಳನ್ನು. ಈಗ ಕಾರ್ಯಕ್ರಮದ ಕೊನೆಯ ಹಂತ ವಂದನಾರ್ಪಣೆ ಶ್ರೀ ವಿಜಿ ಗಾಯತ್ರಿ ಸರ್ ಅವರಿಂದ.